ಹುಣಸೂರು ತಾಲೂಕಿನ ಹನಗೋಡು ಸಮೀಪದ ತೋಟ ಪ್ರದೇಶದಲ್ಲಿ ಅರಣ್ಯದಿಂದ ಬಂದ ಹುಲಿ ಕಾಣಿಸಿಕೊಂಡಿದ್ದು ಸ್ಥಳೀಯರಲ್ಲಿ ಭೀತಿಯ ವಾತಾವರಣವನ್ನ ಉಂಟು ಮಾಡಿದೆ. ಮಕ್ಕಳಂತೆ ತೋಟದಲ್ಲಿ ದಿನನಿತ್ಯದ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದ ರೈತರು ಮತ್ತು ಕೆಲಸಗಾರರು ಬೇಟೆಗಾಗಿ ಹುಲಿಯೊಂದನ್ನು ಕಂಡು ಬೆಚ್ಚಿ ಬಿದ್ದರು.
ಪವರ್ ಇಲ್ಲ, ಪವರ್ ಇಲ್ಲ, ನ್ಯಾಚುರಲ್ ಆಗಿ ಬರ್ತದೆ, ನ್ಯಾಚುರಲ್ ಆಗಿ ಹೋಯ್ತದೆ.
ಆನೆ ಹುಡಿಕೊಂಡು ಬಂದ್ಬಿಡ್ತವಲ್ಲ.
ನಮ್ಮ ಅನ್ಗೋಡ್ ಸುದ್ದಿ ಬರ್ತದೆ.
ಆನೆ ಆನೆ ಬರ್ತವೆ.
ಇಲ್ಲಿ ಯಾರು ಯಾರು ಪ್ರಾಣಿನೂ ಯಾರು ಮುಟ್ಟಿ ಮೈ ಮೇಲೆ ಹೇಳ್ಕೊಳಕ್ ಯಾರು ಇಷ್ಟಪಡಂಗಿಲ್ಲ. ಅದೇನ್ ಗೊತ್ತಾ, ಅದು ಒಂದು ರೌಂಡು ಮಾಡ್ಕೊತಾರೆ. ಏನು ಇನ್ನೊಂದು ಇದ್ದದಂತೆ ಒಳಗೆ ಆ ಗುರ್ತಿನ ಇನ್ನೊಬ್ರು ಗೊತ್ತಲ್ಲ. ನಾವೆಲ್ಲರೂ ಸೇರ್ಕೊಂಡಿವಿ ಇಲ್ಲಿ, ಗಂಡುಲೇಲಿ ಹೆಣ್ಣುಲೇಲಿ ಎಲ್ಲ ಅಷ್ಟೇ. ಆ ಟ್ರ್ಯಾಕ್ ಮಾಡ್ಕೊಂಡು ಟ್ರ್ಯಾಕ್ ಒಳಗೆ ಯಾರು ಬರಂಗಿಲ್ಲ. ಆ ಮೀಟಿಂಗ್ ಟೈಮ್ ಬಂದಾಗ ಹುಡಿಕೊಂಡು ಹೋಯ್ತಾನೆ. ಆ ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಅಲ್ಲಿಗೆ ಹೋಗ್ತಾನೆ. ಅದ್ರ ಮರಿ ಹಾಕಿದ್ರು ಮರಿನೇ ಕುಡಿಯಕ್ಕಿಲ್ಲ ಅದು. ಯಾಕಂದ್ರೆ ನಾವು ನಾಗಳ ಒಳಗಡೆ ನೋಡ್ಕೊಂಡು ಸಾಕಾಗಿರೋದು. ಈ ನಮ್ಮ ಈ ಸರೌಂಡಿಂಗ್ ಅಲ್ಲಿ ಎರಡು ಚಪ್ರ ಮೂರು ಓಡಾಡ್ತಾರೆ. ಒಂದು ತಿಂಗಳಿನ ಪ್ರಯತ್ನ ಪಡ್ತಾರೆ, ಹಿಡಿಯೋಕಾಯ್ತಲ್ಲ ಗೊತ್ತಾ?
ಐದು ಗೇಟಲ್ಲಿ ಕರಡಿ ನೋಡಿದೆ ನೀವು ಹಿಂದೆ.
ಇವ್ರು ದಿನನಿತ್ಯ ಸಿಗ್ತಾರೆ ಬಿಡ್ರಿ. ಹಂಗೆ ಯಾರು ಮಾಡ್ಕೊಬೇಡಿ, ಅಲ್ಲಿ ಬಿಟ್ರು ಇಲ್ಲಿ ಬಿಟ್ರು ಅವೇ ಹೂವೆಗಳು ಜಾಸ್ತಿ. ಅಲ್ಲಲ್ಲ, ಇಲ್ಲಿ ಎಲ್ಲಕ್ಕಿಂತ ಎಕ್ಸ್ಪೋರ್ಟ್ ಆಗಿ ಇಲ್ಲಿ 24 ಗಂಟೆ ರಾತ್ರಿ ಹೊತ್ತು ತಿರ್ಗಾನ ಇಲ್ಲಿ ಮುಂದ್ಗಡೆ ಕೇಳ್ರಪ್ಪ ಹೋಲಿ.
ನಿಜ ಅದು.
ಹುಲಿ ತೋಟದೊಳಗೆ ಪ್ರವೇಶಿಸಿದ ತಕ್ಷಣ ಕೆಲಸಗಾರರು ಆಘಾತಕ್ಕೆ ಒಳಗಾಗಿ ಕೂಗಾಟ ನಡೆಸಿದ ಪರಿಣಾಮ ಗಾಬರಿಗೊಂಡ ಹುಲಿ ತಕ್ಷಣವೇ ಕಾಡಿನತ್ತ ಓಡಿತು.
कैसा है?
ಅಪ್ಪ ಹೋಗ್ಬಿಡ್ಕೊಂಡು ಜ್ವಾಲೊಳಕ್ಕೆ ಕೊಟ್ಟಾಯ್ತು ಜ್ವಾಲೊಳಕ್ಕೆ.
हाँ, इधर ಒಳಗಡೆ ಹೊಂಟೈತಿ ಈಗ. मैं पकड़ी पकड़ी पकड़ी। कैसा साउंड है?
ಅರಣ್ಯ ಇಲಾಖೆ ಸಿಬ್ಬಂದಿಗೆ ಈ ಕುರಿತು ಮಾಹಿತಿ ನೀಡಲಾಗಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸುತ್ತಿದ್ದಾರೆ. ಚಿಂತೆಯ ಅಗತ್ಯವಿಲ್ಲವಾದರೂ ಜಾಗರೂಕತೆ ಅಗತ್ಯ. ಅರಣ್ಯದಿಂದ ಮನುಷ್ಯ ವಾಸದ ಪ್ರದೇಶಗಳಿಗೆ ವೈಲ್ಡ್ ಲೈಫ್ ಆಗಮಿಸುವ ಘಟನೆಗಳು ಇತ್ತೀಚೆಗೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಜನರು ಜಾಗರೂಕತೆಯಿಂದ ನಡೆಯುವಂತೆ ಅಧಿಕಾರಿಗಳು ಮನವಿ ಮಾಡಿದ್ದಾರೆ.
कैसा है?
ಅಪ್ಪ ಹೋಗ್ಬಿಡ್ಕೊಂಡು ಜ್ವಾಲೊಳಕ್ಕೆ ಕೊಟ್ಟಾಯ್ತು ಜ್ವಾಲೊಳಕ್ಕೆ.
हाँ, इधर ಒಳಗಡೆ ಹೊಂಟೈತಿ ಈಗ. मैं पकड़ी पकड़ी पकड़ी। कैसा साउंड है?
ಹೋಗಿ ಹೋಗಿ. ಅಲ್ಲಿ ಯಾರು ಇರ್ತಾರೆ. ಹೋಗಿ ಆ ಕಡೆ ಹೋಗಿ, ರೋಡ್ ಹತ್ರ ನಿಂತ್ಕೊಳ್ಳಿ ಹೋಗಿ. ಆ ಕಡೆ ಇರ್ಬೇಕು ಜನ.
ಇಲ್ಲ, ಕಳ್ಸಿದೀನಿ ಅಲ್ಲೇ TV9 ಚಾನಲ್ಗೆ.
ಸೈಡಿನ ಕಡೆ
ಏನ್ ಮಾಡ್ತೀರಿ ಈಗ? ಎಷ್ಟು ಜನ ವೇಟ್ ಮಾಡಕ ನೀವು? ಆ ಥರ ಆಗ್ಬಿಟ್ಟಾಗ
ಫಸ್ಟ್ ಕ್ಯಾಮ್ರಾ ಆಫ್ ಮಾಡ್ಸಿ ಅವ್ರನ್ನ. ಫಸ್ಟ್ ಅವ್ರ ಕ್ಯಾಮ್ರಾ ಆಫ್ ಮಾಡ್ದ. ಏನ್ ರೀತಿ ಮಾಡ್ತೀವಿ ಕ್ಯಾಮ್ರಾ ನೀವು? ಏನ್ ಗಾಡಿ ಮಾಡಕ್ ಬಂದಿದ್ದಾವೆ ಇಲ್ಲಿ? ಮಾನವತೆ ಬೇಕು. ನಾವು ನಿಮ್ ಮಾನ ಕೊಡ್ತಾ ಇದೀವಿ, ಸಪೋರ್ಟ್ ಮಾಡ್ತಾ ಇದೀವಿ ಕೇಳಿ. ನಾವು ನಿಮ್ದು ಬೇಕು, ನಾನ್ ಸಪೋರ್ಟ್ ಕೇಳ್ಬಿಡಕತ್ರಿ.
ಇನ್ನು ಕ್ರೌಡ್ ಜಾಸ್ತಿ ಆಯ್ತದೆ ಸಾಯಂಕಾಲ ಆದ್ಮೇಲೆ ಡ್ರಿಂಕ್ಸ್ ಮಾಡ್ತಾರೆ ಹುಡುಗರು ಬರ್ತಾರೆ.
ಆಮೇಲೆ ಸುಮ್ಮನೆ ಇವೆಲ್ಲ ತಮಾಷೆಗಳೈತವೆ, ಸುಮ್ಮನೆ ಓಡಿಸ್ಬಿಡಿ ಅಣ್ಣ. ರೇವಣ್ಣ, ಸುಮ್ಮನೆ ಓಡಿಸ್ಬಿಡಿ ಅದನ್ನ. ಅಷ್ಟೇ ಕೆಲಸ ಮಾಡಿ ಗೊತ್ತಾ? ಸುಮ್ಮನೆ ಎಲ್ಲ ಹೊಡ್ಕೊಬಿಡ್ತಾರೆ.
ಹೋಗ್ ಕಳಿಸಿ ಹೇಳ್ತೀನಿ.
ಏ ಬರ್ರ ಹಿಂದಕ್ಕೆ.
ಏ ಹೋಗ್ರಿ.
ಏ ಹೋಗ್ರಪ್ಪ.
ನಿಂತ್ಕೊಳ್ರಿ.
ಏ ಬರ್ರ ಕಡೆಗೆ, ಈ ಕಡೆ ಬರ್ರ.
ಹೊಸ ನೋಡ್ತಲ್ವೇಲೆ?
ಏ ಬರ್ರ ಕಡೆಗೆ, ಓಡಕ್ಕಾಗಲ್ಲ ಬರಲೇ.
ಬನ್ರಿ, ಯಾಕ್ರಿ?
ಏ ಬರ್ರ ಕಡೆಗೆ.
ಹೋಗ್ರಿ ಹೊರಗಡೆ.
ಇಟ್ಕೊಂಡ್ರಿ ನೀವು.
ಸುಮ್ನಿರಲೇ.
ಏನ್ ಮಾಡ್ಬೇಡಿ ಜನ ಹೋಗದೆ ಏನು ಮಾಡಕ್ಕಾಗಲ್ಲ. ರಿವರ್ಸ್ ಆದ್ರೆ ಏನು ಮಾಡಕ್ಕಾಗಲ್ಲ.